ಹೇಗೆ ಸರ್?
ಬಜೆಟು 3 ಕೋಟಿವರೆಗೂ ಕೇಳವ್ರೆ ನಮ್ಮ ಶಾಸಕರು, ಬೇಡವಾ?
ಕೇಳಿ.
ನೋಡೋಣ, ಮಾನ್ಯ ಮುಖ್ಯಮಂತ್ರಿಗಳು ಕನಿಷ್ಠ 2 ಅಂತೂ ಕೊಡ್ತಾರೆ. ಸ್ವಲ್ಪ ಏನಾದ್ರು ವೇರಿಯೇಷನ್ ಆದರೆ ಶಾಸಕರು ಉಳಿದಂಥದ್ದು ಮ್ಯಾನೇಜ್ ಮಾಡ್ಕೊಂಡು ಮಾಡ್ತಾರೆ.
ಸರ್, ಈಗ ಸರ್ಕಾರಕ್ಕೆ ಸರ್ ಜಿಲ್ಲಾಡಳಿತದಿಂದ ವರದಿ ಕೂಡ ಕೊಟ್ಟಿದ್ದಾರೆ ಸರ್ ಬಸ್ ಬಗ್ಗೆ. ಅದು ಯಾವಾಗ ಇದಾಗುತ್ತೆ?
ಬಂದಿದೆ, ಮೊನ್ನೆ ಗುಲ್ಬರ್ಗಕ್ಕೆ ಹೋಗಿದೆ, ಎಲ್ಲ ಪ್ರೋಸೆಸ್ಸಲ್ಲಿದೆ, ಆದಷ್ಟು ಬೇಗ ಕೊಡಿ.
ತಾವು ಕೂಡ ವೈಯಕ್ತಿಕವಾಗಿ ಕೊಡ್ತೀನಿ ಅಂದಿರಿ ಸರ್, ಯಾವಾಗ ನಡೆಯುತ್ತೆ ಸರ್?
ಅದನ್ನು ತೀರ್ಮಾನ ಮಾಡಿದಾಗ ಜೊತೆನಲ್ಲೇ ಕೊಡೋಣ ಅಂತ ಅನ್ಕೊಂಡು.
ನಿಮ್ಮ ಸ್ನೇಹಿತರು ಕೂಡ ಭೇಟಿ ಕೊಡ್ತಾ ಇದ್ದಾರೆ ಸರ್ ಪ್ರದೀಪ್ ಅವ್ರಿಗೆ.
ಈಗ ನಿಂತೋಗಿರೋದನ್ನು ನಾವು ನೀವು ಸೇರಿ ಮುಂದೆ ಸುಮ್ಮನೆ ಜನರ ಮೈಂಡಲ್ಲಿ ಹಾಕಿದ್ದು ಮಾಡೋದು ಬಿಟ್ಬಿಡಿ. ಆ ವಿಚಾರ ತಣ್ಣಗಾಗಿದೆ, ಎಲ್ಲರೂ ರೆಡಿಯಾಗಿದ್ದಾರೆ, ಕ್ಲೋಸ್ ಆಗಿದೆ, ಕ್ಲೋಸ್ ಆಗಿರೋದನ್ನ ಕ್ಲೋಸ್ ಮಾಡಿ. ಸೊ ಪರಿಹಾರದ ವಿಚಾರದಾಗ ಕೇಳಿದ್ರೆ ಪರಿಹಾರ ಬೇಗ ಆದಷ್ಟು.
ಹಿತಕಥೆನೇ ಮಾಡಬೇಕಂತ ಬರೋರು ನಾವೇನು
ಸೊ ಅವರು ತಾನಾಗಿ ತಾನೇ ದಿವಸ ಬೆಳಗ್ಗೆ ಎದ್ದು ಈ ವಿಚಾರನ ಸೈಲೆಂಟಾಗಿರೋದನ್ನು ಪಾಪ ಅಸಮಾಧಾನದಿಂದ ಒದ್ದಾಡ್ತಾ ಇದ್ದಾರೆ. ಅದಕ್ಕೆ ನಾವೇನು ಮಾಡೋಕ್ಕಾಗುತ್ತೆ? ಅವ್ರಿಗೆ ಅವರೇ ಪರಿಹಾರ ಹುಡ್ಕೋಬೇಕು.
ಸರ್, ಈಗ ಮುನಿರತ್ನ ವಿರುದ್ಧ
ಲಾಯರ್ ಇಟ್ಕೊಡ್ತಾ ಇದೀನಿ ಎಲ್ಲರೂ.
ಹಾಂ,
ಪ್ರತಿಭಟನೆ ಎಲ್ಲ ಕೂಡ ಆಗಿತ್ತು ಸರ್.
ಲಾಯರ್ ಇಟ್ಕೊಡ್ತೀನಿ,
ಈಗ ನಮ್ಮ ಅಲ್ಲಿ ಸ್ಥಳೀಯ ಮುಖಂಡರುಗಳು, ನಮ್ಮ ಪಕ್ಷದ ಮುಖಂಡರುಗಳೇ ಬೇಲ್ನ ಕೊಡಿಸ್ಲಿಕ್ಕೋಸ್ಕರ, ಅವ್ರ ಲಾಯರ್ ಇಟ್ಕೊಳ್ಳೋಕ್ಕೋಸ್ಕರ ಅವರೇ ನಮ್ಮ ಹುಡುಗರುಗಳೇ ಎಲ್ಲ ನಿಂತ್ಕೊಂಡೆಲ್ಲ ಮಾಡ್ತಾಯಿದ್ದಾರೆ. ಸೊ ಒಂದು, ಮತ್ತೆ ಯಾರನ್ನೂ ನಾವು ಅರೆಸ್ಟನ್ನು ಮಾಡಿಲ್ಲ. ಈಗ ಮುಸ್ಲಿಮ್ಸು ಹಿಂದೂಗಳೆಲ್ಲ ಒಗ್ಗಟ್ಟಾಗಿದ್ದಾರೆ, ಶಾಂತಿ ಸಭೆ ಆಗಿದೆ, ಎಲ್ಲ ಯಾವುದೇ ಥರದ ನೀವೇ ಹೋಗಿ ನೋಡ್ತೀರಾ, ಅಂಗಡಿ ಪಂಗಡಿ ಎಲ್ಲ ಓಪನ್ ಆಗಿ ಎಲ್ಲವೂ ನಿಭಾಯಿಸ್ತಾ ಇದ್ದಾರೆ.
ನಾನೇ ಬೇಲ್ ಕೊಡಿಸ್ತೀನಿ.
ಸೊ ಪದೇ ಪದೇ ಹೋಗ್ತಾರೆ ಅಂತ ಅಂದರೆ ಏನು ಪ್ರಯೋಜನ? ಸೊ ಅದರಿಂದ ಅವ್ರನ್ನ MP ನಾನು ಬಂದೆ ಅಂತ ಅಂದರೆ ನಾವು ಬೇಡ ಅನ್ನೋಕ್ಕಾಗತ್ತೆ. ಅದರಿಂದ ಹೋಗ್ಕೊಳ್ಳಿ, ಪರಿಹಾರಕ್ಕೆ ಆದಷ್ಟು ಬೇಗ.
ಸರ್, ನೀವು ಶಾಂತವಾಗಿದೆ ಅಂತ ನೀವು ಹೇಳ್ತೀರಿ, ಆದ್ರೆ ನಿಮ್ಮ ಮಾಜಿ ಶಾಸಕರು ಬೂದಿ ಮುಚ್ಚಿದ ಕೆಂಡದಂತಿದೆ ಪಟ್ಟಣ ಅಂತ.
ಅವ್ರಿಗೆ SP ಅವ್ರಿಗೆ ಹೇಳಿದ್ದೀನಿ, ಬಾಂಗ್ಲಾದೇಶದಿಂದ ಬಂದವರೇ ಅಂದ್ರಲ್ಲ, ಮಾಹಿತಿ ಅವ್ರ ಮೇಲೆ ಅವ್ರಿಗೆ ನೋಟಿಸ್ ಕೊಟ್ಟು ಇದರ ಬಗ್ಗೆ ಮಾಹಿತಿಯನ್ನು ಕೊಡಬೇಕು ಅಂತ ಹೇಳಿ ಕೇಳಿ. ಬಾಂಗ್ಲಾದೇಶದಿಂದ ಬರಲಿಕ್ಕೆ ನಮ್ಮದು ನಿರ್ಬಂಧನೆ ಇದೆ. ಸೊ ಬಂದಿದ್ದಾರೆ ಅಂದರೆ ಎಲ್ಲಿ ವೈಫಲ್ಯತೆ ಸ್ಟಾರ್ಟ್ ಆಗುತ್ತೆ ಹೇಳಿ? ಎಲ್ಲಿ ಗುರು? ಕೇಂದ್ರ ಸರ್ಕಾರದ ವೈಫಲ್ಯತೆ ಆಗುತ್ತೆ. ಅವಾಗ ಮೋದಿಯವರೇ ಉತ್ತರ ಕೊಡಬೇಕಾಗುತ್ತೆ. ನಂತರ ಯಾರು? ಕೇಂದ್ರದ ಮಂತ್ರಿ ಕುಮಾರಸ್ವಾಮಿಯವರು ಉತ್ತರ ಕೊಡಬೇಕಾಗುತ್ತೆ. ಈಗ ಮಾನ್ಯ ಮಾಜಿ ಶಾಸಕರು ಬಾಂಗ್ಲಾದೇಶದ ಜನ ಅವರೇ ಅಂದಾರಲ್ಲ, ಸೊ ಅದ್ರ ಬಗ್ಗೆ ಒಂದು ನೋಟಿಸ್ ಕೊಟ್ಟು ಅದ್ರ ಬಗ್ಗೆ ಮಾಹಿತಿ ತೊಗೊಳಕ್ಕೆ ಹೇಳಿದ್ವಿ.
ತನಿಖೆಗೆ ಆಗ್ತಾ ಇದೀವಿ ಬಾಂಗ್ಲಾದ ತನಿಖೆ ಮಾಡಕ್ಕೆ.
ತಮ್ಮ ರಾಜೀನಾಮೆ ಕೂಡ ಆಗ್ರಹಿಸಿದ್ದಾರೆ ಸರ್.
ಹ್ಞೂ, ಅವ್ರು ಹೇಳಿದ್ಮೇಲೆ ಕೊಡಲೇಬೇಕಲ್ಲ. ನನ್ನ ಶಾಸಕರು ಮಾಡಿರೋರು ಅವರೇ, ಮಂತ್ರಿ ಮಾಡಿರೋರು ಅವರೇ. ಅವ್ರು ಹೇಳಿದ್ಮೇಲೆ ಅವ್ರ ಹತ್ರ ಮಾತಾಡೋರು ಯಾವಾಗ ಹೇಳ್ತಾರೆ ಅವಾಗ ತೀರ್ಮಾನ ಮಾಡೋಣ.
ಸರ್, ಸಿದ್ದರಾಮಯ್ಯನವರು ಹಿಟ್ಲರ್ ಆಗಿದೆ ಅಂತ ಶೋಭಾ ಕರಂದ್ಲಾಜೆ
ಶೋಭಾ ಅವರು ಒಬ್ಬ ಕೇಂದ್ರದ ಸಚಿವರಾಗಲಿಕ್ಕೆ ತೂಕವಾಗಿ ಮಾತಾಡಬೇಕು. ಆದರೆ ಈ ಥರದ್ದು ಮಾತಾಡಿದ ತಕ್ಷಣ ನಾವು ಅವ್ರಿಗೆ ಉತ್ತರ ಕೊಡ್ಬೋದು. ಈಗ ಮುನಿರತ್ನವರು ಮಾತಾಡೋರೆ, ನಾವು ಅವ್ರಿಗೆ ಅದೇ ಥರ ಉತ್ತರ ಕೊಡ್ಬೋದು. ಕೊಟ್ಟರೆ ಏನಾಗುತ್ತೆ, ನಮ್ಮ ವ್ಯಕ್ತಿತ್ವ ಹಾಳಾಗುತ್ತೆ, ನಮ್ಮ ನಾಲಿಗೆ ಮೇಲೆ. ಸೊ ಜನ ನೋಡಿದವರು ಇದೇನು ಈ ಥರ ಅಂತಾರೆ. ಶೋಭಾ ಅವರಾಗಲಿ ಅಶೋಕರಾಗಲಿ ಇದನ್ನೆಲ್ಲ ಅವರಿಗೆ ಬೇಕಾಗಿರ್ತಕ್ಕಂಥದ್ದು ಸಾರ್ವಜನಿಕ ಹಿತನೂ ಅಲ್ಲ, ಶಾಂತಿನೂ ಅಲ್ಲ. ಅವ್ರಿಗೆ ಬೇಕಾಗಿರ್ತಕ್ಕಂಥದ್ದು ಮಂಡ್ಯ ಜಿಲ್ಲೆ ಅವ್ರ ಕೈಲಿ ಭಾಳ ವರ್ಷದಿಂದ ಪ್ರಯತ್ನ ಮಾಡಿದ್ರು. ಈಗ ಜನತಾದಳದವ್ರು ಬಂದಮೇಲೆ ರೆಕ್ಕೆ ಪುಕ್ಕ ಜಾಸ್ತಿ ಆಗಿದೆ. ಇಬ್ಬರು ಸೇರಿ ಕೆರಗೋಡಿಂದನೂ ಸ್ಟಾರ್ಟ್ ಮಾಡಿದ್ದಾರೆ. ಮೊನ್ನೆ KR ಪೇಟೆಲ್ಲೂ ಒಂದು ಸಣ್ಣದಾಗಿ ನಡೆಯೋ ಪ್ರಯತ್ನ ಮಾಡಿದ್ರು. ಪಾಂಡವಪುರದಲ್ಲಿ ಮಂಗಳೂರಿಂದ ಬಂದಿದ್ದಾರೆ. ನನಗೆ ಗೊತ್ತಿರೋ ಹಂಗೆ ಇಲ್ಲಿರ್ತಕ್ಕಂಥ BJPಯ ಕಾರ್ಯಕರ್ತರು ಸಮಾಧಾನವಾಗಿದ್ದಾರೆ. ಯಾವುದೇ ಥರದ ಇಂಥ ಘಟನೆಯನ್ನು ನಡಿಬೇಕು ಅಂತ ಆಸೆ ಪಡಲ್ಲ. ಇಲ್ಲೊಂದಷ್ಟು ಜನ ಜನತಾದಳದವರೇ ಎಲ್ಲ ಅಂತ ಹೇಳಲ್ಲ, ಜನತಾದಳದಲ್ಲಿ ಒಂದಷ್ಟು ಜನ ಈ ಥರದ ಪ್ರವೋಕ್ ಮಾಡ್ಲಿಕ್ಕೆ ತಯಾರಾಗಿದ್ದಾರೆ. ಇದಕ್ಕೆ ಕುಮ್ಮಕ್ಕು ಕೊಡ್ತಕ್ಕಂಥದ್ದಕ್ಕೆ ಒಂದಷ್ಟು ಜನ ಲೀಡ್ರ್ಗಳು ರೆಡಿಯಾಗಿದೆ. ಅದಕ್ಕೆ ತಯಾರಾಗಿ ಸಂಸದರು ಅವ್ರು ಮಾಡಬೇಕಾದಂಥ ಜವಾಬ್ದಾರಿ ಕೆಲಸ ಬಿಟ್ಬಿಟ್ಟು ಇದ್ರ ಕಡೆ ಗಮನ ಹರಿಸ್ತಾರೆ. ಹರಿಸ್ಲಿ ಅದನ್ನೆಲ್ಲ. ಸೊ ಈ ಜನನೇ ನಿಭಾಯಿಸ್ತಾರೆ, ನಮ್ಮ ಗಂಟೆ ಏನು ಬಿಡಲ್ಲ. ನಮ್ಮ ಜಿಲ್ಲೆ ಜನ ಇಂಥದ್ದನ್ನು ಯಾವತ್ತೂ ಬಯಸೋದಿಲ್ಲ, ಇದನ್ನು ಸಹಿಸೋದು ಇಲ್ಲ.
ಸರ್, ಅಶೋಕ್ ಮತ್ತು ಶೋಭಾ ಅವ್ರ ವಿರುದ್ಧನೂ ಕೂಡ ಪ್ರಕರಣ ದಾಖಲಾಗಿದೆ ಸರ್.
ಯಾರು ಮಾಡಿದ್ರೂ ತಪ್ಪನ್ನ ತಪ್ಪೇ ಅಲ್ಲ, ಆಗುತ್ತೆ ಆಗುತ್ತೆ. ಅದೇ ರೀತಿ ಈಗ ಇವ್ರಿಗೂ ಒಂದು ನೋಟಿಸು ಹೋಗುತ್ತೆ. ನೋಟಿಸ್ ಏನು ಉತ್ತರ ಕೊಡ್ತಾರೆ ನೋಡೋಣ. ಸುರೇಶ್
ಸರ್, ಕೊಲೆ ಆರೋಪಿಗೆ ಶ್ರೀರಂಗಪಟ್ಟಣ ಕಸಾಪ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ ಅನ್ನೋ ಸಾಕಷ್ಟು ಚರ್ಚೆ ಆಗ್ತದೆ.
ನೋಡ್ರಿ, ಅಮಿತ್ ಶಾ ಬಗ್ಗೆನೂ ಕೇಸಿದೆ,
ಮೋದಿ ಬಗ್ಗೆನೂ ಕೇಸ್.
ಮೋದಿ ಬಗ್ಗೆನೂ ಕೇಸಿದೆ, ನನ್ನ ಬಗ್ಗೆನೂ ಕೇಸಿದೆ, ರವಿ ಅಣ್ಣ ಬಗ್ಗೆನೂ ಕೇಸಿದೆ. ಏನು ಮಾಡಬೇಕು?
ಸರ್, ನಿಮ್ಮೇಲಿರೋ ಕೇಸ್ಗಳಿಗೂ ಅವ್ರದ್ದು ಅದು ಆ ಕೇಸ್ಗೂ ವ್ಯತ್ಯಾಸ ಇಲ್ವಾ ಸರ್ ಅಂತ ಹೇಳಿ, ನಿಮ್ಮೇಲಿರೋ ಕೇಸ್ಗಳಿಗೂ ಈಗ ಇರುವಂತ
ಹಾಂ,
ಅದು ರಾಜಕೀಯ ಕೇಸ್.
ಕೇಸ್ಗೂ ವ್ಯತ್ಯಾಸ ಇಲ್ವಾ ಅಂತ ಹೇಳಿ.
ಇದು ರಾಜಕೀಯವಾಗಿ ಪ್ರಚೋದನೆ ಮಾಡ್ತಾ ಇರ್ತಕ್ಕಂಥ ವಿಚಾರ. ಆದರೂ ನೀವು ಹೇಳಿದ್ದೀರಾ, ನಾನು ನೋಡ್ತೀನಿ ಆ ಕೇಸು ಹಿನ್ನೆಲೆ ಅವರ ಇವತ್ತೇನಿದೆ ಸ್ಟೇಟಸ್ಸು ಎಲ್ಲ ನೋಡಿ ತೀರ್ಮಾನ ಮಾಡಿ.
ಸರ್, ಜಿಲ್ಲೆನಲ್ಲಿ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಈಗಲೂ ಕೂಡ ಜಾಸ್ತಿ ಆಗಿದೆ.
ಅದರ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಸಂಪೂರ್ಣವಾಗಿ ನಾನು ವೀರೇಂದ್ರ ಹೆಗ್ಗಡೆಯವರ ನಾಯಕತ್ವದಲ್ಲಿರ್ತಕ್ಕಂಥ ಧರ್ಮಸ್ಥಳದ ಸಂಘಗಳು ಇಲ್ಲಿವರೆಗೆ ಯಾವುದೇ ಒಂದು ಕಂಪ್ಲೇಂಟ್ ಬಂದಿರಲಿಲ್ಲ. ಮೊನ್ನೆ ಮಳವಳ್ಳಿನಲ್ಲಿ ಕಂಪ್ಲೇಂಟ್ ಪ್ರಾರಂಭ ಆಗಿದೆ. ನರೇಂದ್ರ ಸ್ವಾಮಿಯವರು ಕೆಲವು ವಿಚಾರವನ್ನು ಮಾತನಾಡಿದ್ದಾರೆ. ಸೊ ನಾನು ಆ ವಿಚಾರದಲ್ಲಿ ಕೆಲವರು ಮಾಹಿತಿ ಪ್ರಕಾರ ಬೇರೆ ಮೈಕ್ರೋ ಫೈನಾನ್ಸ್ನಿಂದ ಆಗಿರ್ತಕ್ಕಂಥದ್ದು ಧರ್ಮಸ್ಥಳ ಸಂಘದಿಂದ ಅಲ್ಲ ಅಂತೇಳಿ ನನಗೊಂದಷ್ಟು ಜನ ಬಂದು ಮಾಹಿತಿ ಕೊಟ್ಟಿದ್ದಾರೆ. ಮತ್ತು ಇವರು ಆ ಥರದ ಸುಸ್ತಿ ಬಡ್ಡಿ ಇನ್ನೊಂದು ಹಾಕಿ ಒತ್ತಡ ಮಾಡಿ ಆ ಥರದ ಸನ್ನಿವೇಶ ನಾವು ಮಾಡ್ತಾ ಇಲ್ಲ ಅಂತ ಸಂಘದವ್ರು ಹೇಳಿದ್ದಾರೆ. ಮಹಿಳಾ ಇದು ಧರ್ಮಸ್ಥಳ ಸಂಘದವರು. ಬೈ ಚಾನ್ಸ್ ಯಾವುದೇ ಇರಲಿ, ಸಾರ್ವಜನಿಕರು ಈ ಥರದ್ದು ಪ್ರತಿಭಟನೆ ಮಾಡಿದ ಮೇಲೆ, ಈ ಥರ ಒಂದು ಆತ್ಮಹತ್ಯೆ ಪ್ರಕರಣ ಆದಮೇಲೆ ನಾವು ಅದನ್ನು ನೆಗ್ಲೆಕ್ಟ್ ಮಾಡೋದು ಬೇಡ ಅಂತೇಳಿ ಜಿಲ್ಲಾಧಿಕಾರಿಗಳಿಗೆ ಮತ್ತು SP ಅವರಿಗೆ ಸೂಚನೆ ಕೊಟ್ಟಿದ್ದೀನಿ. ಸಂಪೂರ್ಣವಾಗಿ ಇದು ಯಾವ ರೀತಿ ನಡೀತು, ಆ ಅಮ್ಮ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಕಾರಣ ಏನು, ಮತ್ತು ಬೇರೆ ಒಳಲಿನಲ್ಲಿ ಮೊನ್ನೆ ಯಾರು ಪ್ರತಿಭಟನೆ ಮಾಡಿದ್ದಾರೆ ಆ ವಿಷಯ, ಇನ್ನೂ ಬೇರೆ ಸಂಘದಲ್ಲಿ ಅವ್ರು ಲೋನ್ ತೊಗೊಂಡಿರೋದು ಹೆಂಗೆ, ಯಾವ ಥರ ಅಂತೇಳಿ ಅದನ್ನು ಸಂಪೂರ್ಣವಾಗಿ ವರದಿ ಕೇಳಿದ್ದೀನಿ. ಬಂದ ಮೇಲೆ ಮಾತಾಡ್ತೀನಿ.
Sir, one nation one India ಕೇಂದ್ರ ಸರ್ಕಾರ ಜಾರಿ ಮಾಡಿದೆ, ನಿಮ್ಮ ಅಭಿಪ್ರಾಯ?
ಸೊ ಒನ್ ನೇಷನ್ ಒನ್ ಎಲೆಕ್ಷನ್ ಬಗ್ಗೆ ಅವರು ಕ್ಯಾಬಿನೆಟಲ್ಲಿ ಮಾಡಬೇಕು ಅಂತೇಳಿ ನಿರ್ಧಾರವನ್ನು ಮಾಡ್ಕೊಂಡಿದ್ದಾರೆ.
ಜಾರಿ ಮಾಡಿಲ್ಲಪ್ಪ, ವರದಿ ಕೊಟ್ಟವ್ರೆ.
ಅದಾದಮೇಲೆ ಸೊ ಅದಕ್ಕೆ ಒಂದು ಪೂರ್ಣ ಪ್ರಮಾಣದ ಸ್ಟ್ರಕ್ಚರ್ ಕೊಡಬೇಕು. ಸ್ಟ್ರಕ್ಚರ್ ಕೊಟ್ಟಾಗ ಪಾರ್ಲಿಮೆಂಟಲ್ಲಿ ಚರ್ಚೆ ಆಗುತ್ತೆ. ಸೊ ಹೇಗೆ ಈಗ ಒಂದಷ್ಟು ಎಲೆಕ್ಷನ್ನು ಅರ್ಲಿ ಇದ್ದಾವೆ, ಇದಿದ್ದಾರೆ, ಇವ್ರು ಡೇಟ್ ಫಿಕ್ಸ್ ಮಾಡಬೇಕಾಗುತ್ತೆ, ಆ ಡೇಟ್ಗಿಂತ ಮೊದಲು ಎಷ್ಟಿದ್ದಾವೆ, ಲಾಸ್ಟಲ್ಲಿ ಎಷ್ಟಿದ್ದಾವೆ. By chance one nation one election ಮಾಡಿದ್ಮೇಲೆ ಆ ಮಧ್ಯೆ ಒಂದು ಎಲೆಕ್ಷನ್ ಆದಮೇಲೆ ಮಧ್ಯದಲ್ಲಿ ಯಾವ್ದಾದ್ರು ಕಾರಣಕ್ಕೆ ಸೊ ಉಪಚುನಾವಣೆ ಆದರೆ ಏನು ಮಾಡಬೇಕು, ಈ ಥರದ್ದೆಲ್ಲ, ಸೊ ಡಿಸಾಲ್ವ್ ಆದರೆ ಏನು ಮಾಡಬೇಕು, ಇದೆಲ್ಲ ಇದೆ.
ಉಪಚುನಾವಣೆ ಡಿಸಾಲ್ವ್ ಆದರೆ
ಅದರಿಂದ ಅದನ್ನೆಲ್ಲ ಕ್ಯಾಬಿನೆಟ್ಗೆ ಇದು ಸಬ್ಜೆಕ್ಟನ್ನು ಪಾರ್ಲಿಮೆಂಟಿಗೆ ತಂದಾಗ ನಮ್ಮದು ಅಲ್ಲಿ ನ್ಯಾಷನಲ್ ಪಾರ್ಟಿ ಅಪೋಸಿಷನಲ್ಲಿದೆ, ನಮ್ಮ ನಾಯಕರಿದ್ದಾರೆ, ಚರ್ಚೆ ಆಗುತ್ತೆ, ನಂತರ ಅದು ತೀರ್ಮಾನಕ್ಕೆ ಹೋಗಬೇಕಾಗುತ್ತೆ. ನಾನು ಇವತ್ತೇ ಅದ್ರ ಒಪಿನಿಯನ್ ಕೊಡ್ತಕ್ಕಂಥ ಸೂಕ್ತ.
ಸರ್, ಶಾಂತಿ ಸಭೆ ಆಗಿದ್ರು ಏರಿಯಾದಲ್ಲಿ ಇನ್ನೂ ಜನ ಆತಂಕದಲ್ಲವರೆ ಅನ್ನುವಂಥ ಇದು.
ನೋಡಪ್ಪ, ನೀವು ಬೇಕಾದರೆ ನೀವೆಲ್ಲ ಹಿತೈಷಿಗಳು ಅಂತ ಅನ್ಕೊಂಡಿದ್ದೀನಿ. ಬದ್ರಿಕೊಪ್ಪನವರು ಸಮಾಧಾನ ಆಗಿದ್ದಾರೆ, ಮುಸ್ಲಿಂ ಭಾಗದಲ್ಲೂ ಸಮಾಧಾನ ಆಗಿದ್ದಾರೆ, ಟೌನ್ನಲ್ಲೂ ಸಮಾಧಾನ ಆಗಿದ್ದಾರೆ.
ಪಕ್ಷದ ಕಾರ್ಯಕರ್ತರು ಮಾತಾಡ್ತಾರೆ.
ಸೊ ಒಂದು ಪಕ್ಷದ ಕಾರ್ಯಕರ್ತರು ಅದನ್ನು ಬಿಡದಲೇ ಫೈಟ್ ಮಾಡ್ತಾ ಇದ್ದಾರೆ. ನೀವು ಸಹ
ಸರ್, ಕ್ಯಾಮ್ರಾ.
ಬಹುತೇಕ ನೀವು ಸಹ ಇದನ್ನು ಸಮಾಧಾನ ಆಗಿರ್ತಕ್ಕಂಥದ್ದನ್ನ ನೋಡಿದ್ದೀರಾ, ನಿಮಗೂ ಸಮಾಧಾನ ಇದೆ. ಬಟ್ ಆದರೆ ನಿಮ್ಮನ್ನು ಅವ್ರು ಬಿಡ್ತಾ ಇಲ್ವಲ್ಲ, ನೀವು ಏನೂ ಮಾಡೋಕ್ಕಾಗಲ್ಲ.
ರಾಜಕೀಯ ಮಾಡಬೇಕು,
ಸೊ ನಿಮ್ಮನ್ನು ಅವ್ರು ಬಿಡ್ತಾ ಇಲ್ಲ. ಸೊ
ರಾಜಕೀಯ ಮಾಡ್ಕೊಂಡು
ರಾಜಕಾರಣಕ್ಕೋಸ್ಕರನೇ ಅವ್ರಿಗೆ ಕೆದಕೊಂಡು ಕೂತ್ಕೊಂಡಾಗ ನಾವೇನು ಮಾಡೋಕ್ಕಾಗುತ್ತೆ. ಆಮೇಲೆ ನಮ್ಮ ಮುಸ್ಲಿಮ್ಸು ಬದ್ರಿಕೊಪ್ಲಿಗೂ ಹೋಗ್ತಾರೆ, ಬದ್ರಿಕೊಪ್ಲವರು ಇಲ್ಲೂ ಬರ್ತಾರೆ. ನಾನು ಹಿಂದೆ ಒಂದ್ಸಲಿ ಸಣ್ಣ ಗಲಾಟೆ ಆದಾಗಲೇ ಮುಸ್ಲಿಮ್ಸು ನಮ್ಮ ಹಿಂದೂಗಳು ಮಾತನಾಡೋ ರೀತಿಲಿ ಇರಲಿಲ್ಲ. ಇಲ್ಲಿ ಆ ಥರದ ಪರಿಸ್ಥಿತಿ ಇಲ್ಲ ಇವತ್ತು. ಒಟ್ಟೊಟ್ಟಿಗೆ ಚೆನ್ನಾಗಿ ಇವರು ಟೀ ಅಂಗಡಿನಲ್ಲಿ ಅವರು ಒಟ್ಟಿಗೆ ಕುಡಿತಾರೆ, ಇವರು ಒಟ್ಟಿಗೆ ಕುಡಿತಾರೆ. ಮೊನ್ನೆ ಬೆಳ್ಳೂರಲ್ಲೂ ಒಟ್ಟಿಗೆ ಹೋಗಿ ಒಂದು ಗಣಪತಿಯನ್ನು ಫೋಟೋ ಎಲ್ಲ ವೈರಲ್ ಆಗಿದೆ. ನಾಗಮಂಗಲದಲ್ಲೂ ಅದೇ ರೀತಿ ಗಣಪತಿ ವಿಸರ್ಜನೆಗೆ ಪೂಜೆ ಮಾಡಿದ್ದಾರೆ ಮುಸ್ಲಿಮ್ಸು, ಎಲ್ಲ ಇದೆ. ಬಟ್ ಜನತಾದಳದವ್ರಿಗೆ ಇದು ಸಮಾಧಾನ ಇಲ್ಲ.
ಸರ್, ಈಗ ಮುನಿರತ್ನ ಅವ್ರ ಮೇಲೆ ಮತ್ತೊಂದು ಕೇಸ್ ಆಗಿದೆ ಸರ್. ಮನೆಯೆಲ್ಲ ಪ್ರೊಟೆಸ್ಟ್ ಕೂಡ ಮಾಡಿದ್ರು. ಅದರ ಕೆಲವೊಂದಿಷ್ಟು ಹನಿ ಟ್ರಾಪ್ ಬಗ್ಗೆ ಕೂಡ ಉಲ್ಲೇಖ ಆಗಿದೆ ಸರ್ ಆ FIR ಅಲ್ಲಿ.
ಅದು ನಾನು ನೋಡಿಲ್ಲ. ನಿನ್ನೆ ಒಂದಷ್ಟು ವಿಡಿಯೋ ರಿಲೀಸ್ ಆಗಿದೆ, ಆಡಿಯೋ ವಿಡಿಯೋ ಅಂತ ಹೇಳ್ತಾಯಿದ್ರು. ಸೊ ಅದು ಏನಿದೆ, ಈಗ ಆಲ್ರೆಡಿ ಅವನು ಜುಡಿಷಿಯಲ್ ಕಸ್ಟಡಿಯಲ್ಲಿ ಇರೋದ್ರಿಂದ ಮುನಿರತ್ನ ಅವರು, ಸೊ ಅಡಿಷನಲ್ FIR ಆಗುತ್ತೆ, ತನಿಖೆ ಆಗುತ್ತೆ. ಸೊ ನೋಡೋಣ, ಮುಂದುವರ್ಸ್ಕೊಂಡು ನೋಡಿ. ದುರಂತ ಇಲ್ಲಿ ಬರ್ತಾರೆ ಯಜಮಾನ್ರುಗಳು, ನಮ್ಮ ಅಶೋಕು, CT Ravi, Ashwath Narayan, so ಇನ್ನಿತರೆ ಅನೇಕ CT Ravi ಅವರೆಲ್ಲ ಲೀಡ್ರುಗಳು. ಅಲ್ಲಿ ಈ ಒಂದು ದಲಿತರ ಬಗ್ಗೆ ಮಾತನಾಡ್ತಾರೆ ಮುನಿರತ್ನ ಅವರು, ಒಂದು ಸಮುದಾಯದ ಒಕ್ಕಲಿಗ ಸಮುದಾಯದ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾರೆ. ಅದನ್ನು ಕನಿಷ್ಠ ಖಂಡಿಸೋದಿಲ್ಲ. ಕನಿಷ್ಠ ಈ ತಪ್ಪು ನಮ್ಮ ಪಕ್ಷ ಇವ್ರ ಬಗ್ಗೆ ತೀರ್ಮಾನ ಕ್ರಮ ತಗೋಬೇಕು, ಇಲ್ಲ ಅಮಾನತ್ನಲ್ಲಿ ಇಡಬೇಕು ಅಂತೇಳಿ ಅಶೋಕು ಮಾತಾಡಲ್ಲ, ಕುಮಾರಸ್ವಾಮಿಯವರು ಮಾತಾಡಲ್ಲ, CT ರವಿನೂ ಮಾತಾಡಲ್ಲ. ಅಶ್ವಥ್ ದುರಂತ ಈ ಸಮಾಜದ ಜನ ಅರ್ಥ ಮಾಡ್ಕೋತಾರೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟೊಂದು ಕೆಟ್ಟದಾಗಿ ಒಬ್ಬ ಜನಪ್ರತಿನಿಧಿ ಮಾಜಿ ಸಚಿವ ಅಂದಿರ್ತಕ್ಕಂಥದ್ದು ನಾನೆಲ್ಲೂ ನೋಡಿಲ್ಲ.
Thank you.
Thank you sir.